ಅರೆ ಅರೆ ತಮ್ಮ, ಓಂ ಶಾಂತಿ. ಲಕ್ಷ್ಯ ಹಾಗೂ ಲಕ್ಷಣಗಳನ್ನು ಸಮಾನ ಮಾಡಿಕೊಳ್ಳಬೇಕು. ಸರ್ವ ಖಜಾನೆಗಳಲ್ಲಿ ಸಂಪನ್ನರಾಗಬೇಕು. ಇಂದು ಸರ್ವ ಖಜಾನೆಗಳ ಮಾಲೀಕ ತನ್ನ ಖಜಾನೆಗಳಿಂದ ಸಂಪನ್ನರಾಗಿರುವ ಮಕ್ಕಳನ್ನು ನೋಡುತ್ತಾ ಇದ್ದಾರೆ. ಮಕ್ಕಳು ಪ್ರತಿಯೊಬ್ಬರೂ ಸರ್ವ ಖಜಾನೆಗಳಿಂದ ಸಂಪನ್ನರಾಗಿದ್ದಾರೆ. ಯಾವ ಮಕ್ಕಳು ಸಂಪನ್ನರಾಗಿರುತ್ತಾರೆ ಅವರ ಚಿಹ್ನೆಯು ಸದಾ ಪ್ರಾಪ್ತಿ ಸ್ವರೂಪ ತೃಪ್ತ ಆತ್ಮರಾಗಿ ಕಂಡುಬರುವುದು. ಏಕೆಂದರೆ ಸದಾ ಸಂಪನ್ನರಾಗಿರುವ ಕಾರಣ ಸದಾ ಖುಷಿಯಲ್ಲಿ ಇರುವುದು. ಏಕೆಂದರೆ ಸದಾ ಸಂಪನ್ನರಾಗಿರುವ ಕಾರಣ ಸದಾ ಖುಷಿಯಲ್ಲಿ ಇರುವುದು ಕಂಡುಬರುವುದು. ಪ್ರತಿಯೊಬ್ಬರೂ ತಮ್ಮೊಂದಿಗೆ ತಾವೇ ಕೇಳಿಕೊಳ್ಳಬೇಕು, ನನ್ನ ಬಳಿ ಎಷ್ಟು ಖಜಾನೆಗಳು ಜಮಾ ಆಗಿದೆ. ಈ ಅವಿನಾಶಿ ಖಜಾನೆಯು ವರ್ತಮಾನದಲ್ಲಿಯೂ ಪ್ರಾಪ್ತಿ ಆಗಿದೆ ಹಾಗೂ ಭವಿಷ್ಯದಲ್ಲಿ ಅನೇಕ ಜನ್ಮಗಳವರೆಗೆ ತಮ್ಮ ಜೊತೆಯಲ್ಲಿ ಇರುತ್ತದೆ. ಈ ಖಜಾನೆಗಳು ಎಂದಿಗೂ ವಿನಾಶವಾಗುವುದಿಲ್ಲ. ಎಲ್ಲದಕ್ಕಿಂತಲೂ ಪ್ರಥಮ ಖಜಾನೆ ಈ ಜ್ಞಾನದ ಖಜಾನೆ ಆಗಿದೆ. ಈ ಜ್ಞಾನದ ಖಜಾನೆಯಿಂದ ಈ ಸಮಯದಲ್ಲಿಯೂ ನೀವೆಲ್ಲರೂ ಮುಕ್ತಿ ಹಾಗೂ ಜೀವನ್ಮುಕ್ತಿಯ ಅನುಭವ ಮಾಡುತ್ತಿದ್ದೀರಿ. ಜೀವನದಲ್ಲಿರುತ್ತಾ, ಹಳೆಯ ಜಗತ್ತಿನಲ್ಲಿರುತ್ತಾ, ತಮೋಗುಣ ವಾಯುಮಂಡಲದಲ್ಲಿರುತ್ತಾ ಜ್ಞಾನದ ಖಜಾನೆಯ ಆಧಾರದಿಂದ ಈ ಎಲ್ಲ ವಾಯುಮಂಡಲ ಪ್ರಕಂಪನಗಳಿಂದ ಮುಕ್ತರಾಗಿದ್ದೀರಾ ಅಂತ ಬಾಬಾ ಕೇಳ್ತಿದ್ದಾರೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ ಹೀಗೆ ಮುಕ್ತಿ ಹಾಗೂ ಜೀವನ್ ಮುಕ್ತಿ ಈ ಜ್ಞಾನ ಖಜಾನೆಗಳ ಫಲವಾಗಿದೆ, ಪ್ರಾಪ್ತಿಯಾಗಿದೆ. ಒಂದು ವೇಳೆ ವ್ಯರ್ಥ ಸಂಕಲ್ಪಗಳು ಬರಲು ಪ್ರಯತ್ನ ಮಾಡುತ್ತದೆ, ನಕಾರಾತ್ಮಕ ಸಂಕಲ್ಪಗಳು ಸಹ ಬರುತ್ತವೆ. ಆದರೆ ಜ್ಞಾನ ಅರ್ಥಾತ್ ತಿಳುವಳಿಕೆಯಾಗಿದೆ ಅಂದಾಗ ವ್ಯರ್ಥ ಸಂಕಲ್ಪ ಹಾಗೂ ನಕಾರಾತ್ಮಕ ಸಂಕಲ್ಪಗಳ ವ್ಯರ್ಥವು ಬರುವುದಾಗಿದೆ. ಹಾಗೂ ಜ್ಞಾನಿ ಆತ್ಮಗಳ ಕರ್ತವ್ಯವೂ ಇರುವುದರಿಂದ ಮುಕ್ತ, ನ್ಯಾರ ಹಾಗೂ ತಂದೆಗೆ ಪ್ರಿಯರಾಗುವುದಾಗಿದೆ. ಆದ್ದರಿಂದ ಜ್ಞಾನದ ಖಜಾನೆ ಪ್ರಾಪ್ತಿಯಾಗಿದೆಯೇ ಎಂದು ಪರಿಶೀಲನೆ ಮಾಡಿಕೊಳ್ಳಿ. ಸಂಪನ್ನ ಆಗಿದ್ದೇನೆಯೇ? ಸಂಪನ್ನ ಆಗಿದ್ದೀರಾ ಅಥವಾ ಕಡಿಮೆ ಇದೆಯೇ? ಒಂದು ವೇಳೆ ಬಲಹೀನತೆ ಇದ್ದರೆ ಅದನ್ನು ಜಮಾ ಮಾಡಿಕೊಳ್ಳಿ, ಹಾಗೆ ಖಾಲಿಯಾಗಿ ಇರಬೇಡಿ. ಹಾಗೆಯೇ ಯೋಗದ ಖಜಾನೆಯಿಂದ ಸರ್ವ ಶಕ್ತಿಗಳ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಯೋಗದ ಖಜಾನೆಯ ಮುಖಾಂತರ ಸರ್ವ ಶಕ್ತಿಗಳು ಜಮಾ ಆಗಿವೆಯೇ ಎಂದು ನಿಮ್ಮನ್ನ ನೀವು ನೋಡಿಕೊಳ್ಳಿ. ಒಂದು ವೇಳೆ ಒಂದು ಶಕ್ತಿಯಾದರೂ ಕಡಿಮೆ ಇದ್ದರೆ ಅದು ಸಮಯದಲ್ಲಿ ಮೋಸ ಮಾಡಿಬಿಡುತ್ತೆ. ನಿಮ್ಮೆಲ್ಲರ ಸ್ವಮಾನವಾಗಿದೆ ಮಾಸ್ಟರ್ ಸರ್ವಶಕ್ತಿವಾನ್ ಎಂದು.
ಕೇವಲ ಶಕ್ತಿವಂತರೆಂದು ಸ್ವಮಾನವಲ್ಲ, ಸರ್ವಶಕ್ತಿವಾನ್ ಅಂದರೆ ಸರ್ವಶಕ್ತಿಗಳ ಖಜಾನೆ ಯೋಗ ಬಲದಿಂದ ಜಮಾ ಆಗಿದೆಯೇ, ತುಂಬಿದೆಯೇ, ಪ್ರಾಪ್ತಿ ಸ್ವರೂಪದ ಇದ್ದೀರಾ ಅಥವಾ ಕಡಿಮೆ ಇದೆಯೇ? ಏಕೆ ಈಗ ತಮ್ಮ ಕೊರತೆಯನ್ನ ತುಂಬಿಕೊಳ್ಳಬಹುದು, ಇದು ಅವಶ್ಯಕವಿದೆ. ಮುಂದೆ ಸಂಪನ್ನ ಮಾಡಿಕೊಳ್ಳುವ ಸಮಯವು ಸಮಾಪ್ತಿಯಾಗಿ ಬಿಡುವುದು, ಆಗ ಕೊರತೆಯ ಉಳಿದು ಬಿಟ್ಟುತ್ತದೆ. ಆದ್ದರಿಂದ ಈ ರೀತಿ ಪರಿಶೀಲನೆ ಮಾಡಿಕೊಳ್ಳಿ. ಒಂದು ವೇಳೆ ಯಾವುದಾದರೂ ಶಕ್ತಿಯ ಪರ್ಸೆಂಟೇಜ್ ಕಡಿಮೆ ಇದ್ದರೆ ಫುಲ್ ಪಾಸ್ ಎಂದು ನಿಮ್ಮನ್ನ ಕರೆಯೋದಿಲ್ಲ. ಯಾಕೆಂದರೆ ಯಾರನ್ನೇ ಕೇಳಿದರೂ ಸಹ ನಿಮ್ಮೆಲ್ಲರ ಲಕ್ಷ್ಯವು ಫುಲ್ ಪಾಸ್ ಆಗುವುದಾಗಿದೆ ಎಂದು ಹೇಳುತ್ತಾರೆ.
ತಂದೆ ಹಾಗೂ ಸ್ವಯಂ ಜೊತೆ ಪ್ರತಿಜ್ಞೆ ಮಾಡಿರುವೆರೆಂದಾಗ ಯಾವ ಶಕ್ತಿಯ ಕಡಿಮೆ ಆಗಬಾರದು. ಒಂದು ವೇಳೆ ಸಮಸ್ಯೆ ಪರಿಸ್ಥಿತಿಗನುಗುಣವಾಗಿ ಪರ್ಸೆಂಟೇಜ್ ಕಡಿಮೆಯಾಗಿ ಬಿಟ್ಟರೆ 14 ಕಲೆಯ ಚಂದ್ರವಂಶದವರಾಗಿ ಬಿಡುವಿರಿ. ಆದ್ದರಿಂದ ಬಾಪ್ ದಾದಾರವರು ಈಗಿನ ಸಮಯದಲ್ಲಿ 4 ಕಡೆಯ ಎಲ್ಲ ಮಕ್ಕಳ ದಿನಚರಿ ಲೆಕ್ಕಪತ್ರವನ್ನು ರಿಜಿಸ್ಟರನ್ನು ಪರಿಶೀಲನೆ ಮಾಡುತ್ತಾ ಇದ್ದಾರೆ. ಬಾಪ್ ದಾದಾರವರ ಬಳಿಯೂ ಸಹ ಮಕ್ಕಳ ಪ್ರತಿಯೊಬ್ಬರ ರಿಜಿಸ್ಟರ್ ಇದೆ. ಏಕೆಂದರೆ ಸಮಯದ ಅನುಸಾರವಾಗಿ ಮುಂಚಿತವಾಗಿಯೇ ಮಕ್ಕಳಿಗೆ ಬಾಪ್ ದಾದಾರವರು ಏನು ತಿಳುವಳಿಕೆ ನೀಡುತ್ತಾ ಇದ್ದಾರೆಂದರೆ ಸಮಯದ ತೀವ್ರಗತಿ ಅನುಗುಣವಾಗಿ ಯಾವಾಗಲಾದರೂ ಎಂದು ಹೇಳಬೇಡಿರಿ, ಈಗಲೇ ಪ್ರಾಪ್ತಿ ಸ್ವರೂಪ ಆಗಬೇಕು ಎಂದು ಹೇಳಿರಿ. ಯಾವಾಗಲಾದರೂ ಆಗಿಬಿಡುವೆನು, ಮಾಡಿಬಿಡುವೆನು, ಆಗುವುದಂತೂ ಆಗಲೇಬೇಕು ಎಂದು ವಿಚಾರ ಮಾಡಬೇಡಿರಿ. ಆಗುವುದೇನೋ ಆಗಬೇಕು ಎಂದು ಹೇಳಬೇಡಿರಿ. ಈಗೀಗ ಮಾಡಲೇಬೇಕೆಂದು ನೆನಪಿಟ್ಟುಕೊಳ್ಳಿರಿ. 16 ಕಲಾ ಸಂಪನ್ನರಾಗಬೇಕೆಂಬ ಲಕ್ಷ್ಯವನ್ನೇನು ಇಟ್ಟುಕೊಂಡಿದ್ದೀರಿ. ಬಾಪ್ ದಾದಾರವರು ಸಹ ಲಕ್ಷ್ಯ ಹಾಗೂ ಪ್ರತ್ಯಕ್ಷ ಸ್ವರೂಪದ ಲಕ್ಷಣಗಳು ಸಮಾನ ಆಗಿಬಿಡಬೇಕೆಂದು ಬಾಪ್ ದಾದಾರವರು ಬಯಸುತ್ತಾರೆ. ಯಾವಾಗ ಲಕ್ಷ್ಯ ಹಾಗೂ ಲಕ್ಷಣಗಳೆರಡೂ ಸಮಾನ ಆಗುವೆವೋ ಆಗಲೇ ಸಹಜವಾಗಿ ತಂದೆಯ ಸಮಾನ ಆಗಿಬಿಡುವಿರಿ. ಆದುದರಿಂದ ನಿಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳಿರಿ. ಆಗಿಬಿಡುವುದು ಆಗಿಯೇ ಬಿಡುವೆನು ಎಂದು ಹೇಳುವುದು ಸಹ ಹುಡುಗಾಟಿಕೆಯಾಗಿದೆ. ಏನು ಮಾಡಬೇಕಾಗಿದೆ, ಏನು ಆಗಬೇಕಾಗಿದೆ, ಏನು ಆಗಬೇಕೆಂಬ ಲಕ್ಷ್ಯ ಇದೆ, ಅದನ್ನು ಇಂದಿನಿಂದಲೇ ಮಾಡಬೇಕು. ಆಗಬೇಕು ಎನ್ನುವುದು ಬುದ್ಧಿಯಲ್ಲಿರಲಿ. ಯಾವಾಗಲಾದರೂ ಎನ್ನುವ ಶಬ್ದವನ್ನು ಉಪಯೋಗಿಸಬೇಡಿರಿ. ಈಗೀಗ ಮಾಡಬೇಕು ಎಂದು ನೆನಪಿಟ್ಟುಕೊಳ್ಳಿರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಸೇವೆಯ ಮೂಲಕ ಎಲ್ಲರಿಗೂ ಏನು ಅನುಭವ ಇದೆ ಎಂದರೆ, ಯಾವಾಗಲಾದರೂ ಮನಸಾ ಸೇವೆ ಅಥವಾ ವಾಚಾ ಸೇವೆ ಅಥವಾ ಕರ್ಮದ ಮೂಲಕ ಸೇವೆ ಮಾಡಿದರೆ ಅದರ ಫಲವಾಗಿ ಆತ್ಮಿಕ ಖುಷಿಯು ಪ್ರಾಪ್ತಿಯಾಗುತ್ತದೆ ಎಂದು. ಆದ್ದರಿಂದ ಸೇವೆಯ ಮೂಲಕ ಖುಷಿಯು ಎಷ್ಟರ ಮಟ್ಟಿಗೆ ಅನುಭೂತಿಯಾಗುತ್ತದೆ ಎನ್ನುವುದನ್ನ ನೋಡಿಕೊಳ್ಳಿ. ಒಂದು ವೇಳೆ ಸೇವೆ ಮಾಡಿದರೂ ಸಹ ಖುಷಿ ಇಲ್ಲದಿದ್ದರೆ ಆ ಸೇವೆ ಯಥಾರ್ಥ ಸೇವೆ ಆಗುವುದಿಲ್ಲ. ಆ ಸೇವೆಯಲ್ಲಿ ಏನೋ ಕೊರತೆ ಇದೆ, ಆದ್ದರಿಂದ ಖುಷಿ ಪ್ರಾಪ್ತಿಯಾಗುವುದಿಲ್ಲ. ಸೇವೆಯ ಅರ್ಥವಾಗಿದೆ ಆತ್ಮವು ತನ್ನನ್ನು ಹರ್ಷಿತವನ್ನಾಗಿ ಅರಳಿರುವ ಆತ್ಮಿಕ ಗುಲಾಬಿ ಖುಷಿಯ ಉಯ್ಯಾಲೆಯಲ್ಲಿ ಆಡುವಂತೆ ಅನುಭವವಾಗಬೇಕು. ಆದ್ದರಿಂದ ಏನು ಪರಿಶೀಲನೆ ಮಾಡಿಕೊಳ್ಳಬೇಕೆಂದರೆ, ಇಡೀ ದಿನ ಸೇವೆ ಮಾಡಿದರೂ ಇಡೀ ದಿನದ ಸೇವೆಯ ಹೋಲಿಕೆಯಲ್ಲಿ ಅಷ್ಟು ಖುಷಿಯ ಅನುಭವ ಆಯಿತಾ ಅಥವಾ ಈ ರೀತಿ ಯೋಚನೆಯ ವಿಚಾರಗಳು ನಡೆಯುತ್ತದೆಯೋ, ಇದಲ್ಲ ಅದು, ಅದಲ್ಲ ಇದು ಎಂದು ಯೋಚಿಸುತ್ತೀರೋ? ನಿಮ್ಮ ಖುಷಿಯ ಪ್ರಭಾವವು ಮೊದಲನೆಯದಾಗಿ ನಿಮ್ಮ ಸೇವೆಯ ಸ್ಥಾನದ ಮೇಲೆ, ಎರಡನೆಯದಾಗಿ ಸೇವೆಯ ಜೊತೆಗಾರರ ಮೇಲೆ, ಮೂರನೆಯದಾಗಿ ಯಾವ ಆತ್ಮಗಳ ನಿಮಿತ್ತ ಸೇವೆ ಮಾಡಿದಿರೋ ಆ ಆತ್ಮಗಳು ಈ ವಾಯುಮಂಡಲದಲ್ಲಿ ಖುಷಿಯಾಗಿ ಬಿಡಬೇಕು. ಇದು ಸೇವೆಯ ಖಜಾನೆಯ ಖುಷಿಯ ಪ್ರಾಪ್ತಿಯಾಗಿದೆ.
ಬಾಪ್ತಾದಾರವರಿಗೆ ಮಕ್ಕಳ ಮೇಲೆ ಪ್ರೀತಿ ಇದೆಯಲ್ಲವೇ? ಮಕ್ಕಳು ಯಾರೂ ಹಿಂದೆ ಉಳಿದು ಬಿಡಬಾರದೆಂದು ಬಾಪ್ತಾದಾರವರ ವಿಚಾರ ಆಗಿದೆ. ಮಕ್ಕಳು ಪ್ರತಿಯೊಬ್ಬರೂ ಒಬ್ಬರಿಗಿಂತ ಒಬ್ಬರು ಮುಂದೆ ಹೋಗಬೇಕು ಎನ್ನುವ ಇಚ್ಛೆ ಇದೆ. ನಡೆಯುತ್ತಾ ನಡೆಯುತ್ತಾ ದೇಹಾಭಿಮಾನವೂ ಬಂದು ಬಿಡುತ್ತದೆ. ಸ್ವಮಾನ ಹಾಗೂ ದೇಹಾಭಿಮಾನ ಇವೆರಡಕ್ಕೂ ತುಂಬ ಅಂತರವಿದೆ. ದೇಹಾಭಿಮಾನಕ್ಕೆ ಕಾರಣ ಸ್ವಮಾನದ ಕಡಿಮೆ ಆಗಿದೆ. ಆದ್ದರಿಂದ ದೇಹಾಭಿಮಾನವನ್ನು ದೂರ ಮಾಡಿಕೊಳ್ಳುವ ಸಹಜವಾದ ಸಾಧನವೂ ಇದೆ. ದೇಹಾಭಿಮಾನವು ಒಂದು ಶಬ್ದದ ಕಾರಣದಿಂದ ಬರುತ್ತದೆ. ಆ ಒಂದು ಶಬ್ದವು ಯಾವುದಾಗಿದೆ? ಒಳ್ಳೆಯದು, ನಾನು ನಾನು ಎಂದು ಎಷ್ಟು ಸಲ ಹೇಳುತ್ತಿರುತ್ತೀರಿ? ಇಡೀ ದಿನದಲ್ಲಿ ಎಷ್ಟು ಸಲ ನಾನು ಎಂದು ಹೇಳುತ್ತೀರಿ ಎನ್ನುವುದನ್ನು ಎಂದಾದರೂ ಗಮನವಿಟ್ಟು ಬರೆದಿಟ್ಟಿದ್ದೀರಾ? ಒಳ್ಳೆಯದು, ಒಂದು ದಿನ ಬರೆದಿಟ್ಟುಕೊಳ್ಳಿರಿ. ಪದೇ ಪದೇ ನಾನು ಎನ್ನುವ ಶಬ್ದವಂತೂ ಬಂದೇ ಬರುತ್ತದೆ. ಆದರೆ ನಾನು ಯಾರಾಗಿದ್ದೇನೆ? ಮೊದಲನೆಯ ಪಾಠ ನಾನು ಯಾರಾಗಿದ್ದೇನೆ ಎನ್ನುವುದಾಗಿದೆ. ಆದರೆ ದೇಹಾಭಿಮಾನದಲ್ಲಿ ನಾನು ಎಂದು ಹೇಳುತ್ತೀರಿ. ವಾಸ್ತವವಾಗಿ ನಾನು ಯಾರಾಗಿದ್ದೇನೆ? ಆತ್ಮವೋ ಅಥವಾ ದೇಹವೋ? ಆತ್ಮವು ದೇಹವನ್ನು ಧಾರಣೆ ಮಾಡಿತೋ ಅಥವಾ ದೇಹವು ಆತ್ಮವನ್ನು ಧಾರಣೆ ಮಾಡಿತೋ? ಆತ್ಮವು ದೇಹವನ್ನು ಧಾರಣೆ ಮಾಡಿತೋ? ಹೀಗೆ ಹೇಳುವುದು ಸರಿಯಾಗಿದೆ. ಆತ್ಮವು ದೇಹವನ್ನು ಧಾರಣೆ ಮಾಡಿರುವ ಕಾರಣ ನಾನು ಯಾರಾಗಿದ್ದೇನೆ?
ನಾನು ಆತ್ಮನಾಗಿದ್ದೇನೆ ಅಲ್ಲವೇ? ಆದುದರಿಂದ ದೇಹಾಭಿಮಾನವನ್ನು ದೂರ ಮಾಡುವ ಸಹಜ ಸಾಧನ ಏನಾಗಿದೆ ಎಂದರೆ, ಯಾವುದೇ ಸಮಯದಲ್ಲಿ ನಾನು ಎನ್ನುವ ಶಬ್ದವನ್ನು ಹೇಳುತ್ತೀರೋ ಆಗ ನಾನು ಎಂತಹ ಆತ್ಮನಾಗಿದ್ದೇನೆ ಎನ್ನುವುದನ್ನು ನೆನಪು ಮಾಡಿಕೊಳ್ಳಿರಿ. ಆತ್ಮ ನಿರಾಕಾರ ಆಗಿದೆ, ದೇಹವು ಸಾಕಾರ ಆಗಿದೆ. ನಿರಾಕಾರ ಆತ್ಮವು ಸಾಕಾರ ದೇಹವನ್ನು ಧಾರಣೆ ಮಾಡಿರುವುದರಿಂದ ಎಷ್ಟು ಸಲ ನಾನು ನಾನು ಎನ್ನುವ ಶಬ್ದವನ್ನು ನುಡಿಯುತ್ತೀರೋ ಅಷ್ಟು ಸಮಯ ನಾನು ನಿರಾಕಾರ ಆತ್ಮನು ಸಾಕಾರ ಶರೀರದಲ್ಲಿ ಪ್ರವೇಶ ಮಾಡಿದ್ದೇನೆ ಎನ್ನುವುದನ್ನು ನೆನಪು ಮಾಡಿಕೊಳ್ಳಬೇಕು. ಯಾವಾಗ ನಿರಾಕಾರ ಸ್ಥಿತಿಯ ನೆನಪು ಇರುವುದೋ ಆಗ ಸ್ವತಃವಾಗಿಯೇ ನಿರಹಂಕಾರಿ ಆಗಿಬಿಡುವಿರಿ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಪರಿಸ್ಥಿತಿಗಳನ್ನ ಶಿಕ್ಷಕ ಎಂದು ತಿಳಿದು ಅದರಿಂದ ಪಾಠ ಕಲಿಯುವಂತಹ ಅನುಭವಿ ಮೂರ್ತಿ ಭವ. ಯಾವುದೇ ಪರಿಸ್ಥಿತಿಗೆ ಗಾಬರಿಯಾಗುವ ಬದಲು ಸ್ವಲ್ಪ ಸಮಯಕ್ಕಾಗಿ ಅದನ್ನ ಶಿಕ್ಷಕ ಎಂದು ತಿಳಿಯಿರಿ. ಪರಿಸ್ಥಿತಿ ನಿಮ್ಮನ್ನ ವಿಶೇಷ ಎರಡು ಶಕ್ತಿಗಳ ಅನುಭವಿಗಳನ್ನಾಗಿ ಮಾಡುವುದು. ಒಂದು ಸಹನ ಶಕ್ತಿ ಮತ್ತು ಇನ್ನೊಂದು ಎದುರಿಸುವಂತಹ ಶಕ್ತಿ. ಈ ಎರಡು ಪಾಠ ಕಲಿತಾಗ ಅನುಭವಿಯಾಗಿ ಬಿಡುವಿರಿ. ಯಾವಾಗ ಹೇಳುವಿರಿ ನಾನು ಟ್ರಸ್ಟಿ ಆಗಿದ್ದೇನೆ, ನನ್ನದೇನೂ ಇಲ್ಲ ಎಂದು, ಅಂದ ಮೇಲೆ ಪರಿಸ್ಥಿತಿಗಳಿಗೆ ಏಕೆ ಗಾಬರಿಯಾಗುವಿರಿ? ಟ್ರಸ್ಟಿ ಎಂದರೆ ಎಲ್ಲವನ್ನು ತಂದೆಗೆ ಒಪ್ಪಿಸಿರುವರು. ಆದ್ದರಿಂದ ಏನಾಗುವುದೋ ಅದು ಒಳ್ಳೆಯದೇ ಆಗುವುದು. ಈ ಸ್ಮೃತಿಯಿಂದ ಸದಾ ನಿಶ್ಚಿಂತ ಸಮರ್ಥ ಸ್ವರೂಪರಾಗಿರಲಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಯಾರ ಮಾತು ಮಧುರವಾಗಿರುತ್ತದೆ ಅವರು ಎಂದೂ ಮರೆತು ಸಹ ಯಾರಿಗೂ ದುಃಖ ಕೊಡಲು ಸಾಧ್ಯವಿಲ್ಲ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.